ஒ கேக் நமக்கு கட்டிங் அல்ல கட்டிங் நீ

ಈ ಜನ್ಮ ಕಳೆದರೆ ಮತ್ತೊಮ್ಮೆ ಏ ಪಾಯ್ದೆ ಮಾಡಿ ಕಾರು ಮಾರಿಯಾದ ಏ ಬೆಂಕಿಯ ತಲೆ ಒಳಗೆ ಕೈ ಯ ಬೆಂಕಿ ತಳಿ ಒಳಗೆಟ್ಟು ಅಡವೇ ಬೇದಾರ ಬೆಂಕಿ ನಿಯಮ ಕೈಗೆ ಗವಾದಗಾಗೇ ಮೀಸಲ ಮಾಡಿ ಮಾಡಿ ಕೊರಿ ನಮ್ಮ ತಾಯಿ ಮೇಣ ಜೆ ಮೇಣ ಚೇ ತಾಯಿ ಮೇಣ ಜೇ ಅಕಿನೆ ಚಾಣ ಜಿಯ ಗಣ ಪಂಜರದಲ್ಲಿ ಒಂದ ಜೀವ ಅಲ್ವೇದ ಬಾಜೆ ಕೆಳ ಬರ್ತೆ ಅಲುವೇದ ದ ಅಕಿನೇ ಯಾಕೆನೆ ఆ గేయా ఏ నో నేను ఎంబా మాతో కాలే నో నేను ఎంబా మాతో కాలే ಏನ್ ಹೇಳ್ತಾರಪ್ಪ ಕವಿಗಳು ಹೇಳ್ತಾರ ತಂಗಿ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು ಸಣ್ಣ ದೊಡ್ಡವರನ್ನ ಅರಿಯದೆ ಭಾವದಲ್ಲಿ ಬದಲಾಗಿ ಹುದಲ್ಲ ಬಿದ್ದಾರ ಹಾಳಾಗಿ ಹೋಗ್ತಿರಪ್ಪ ಉಳಿಯದೆಲ್ಲ ಅದಕ್ಕೆ ಹೇಳ್ತಾರ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ ಸಿಗುದಿಲ್ಲ ಸಿಗುದ್ರಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟಿ ಬರ್ಲಾಕ ಹುಲ್ಲಿನ ಕಡ್ಡಿಯಲ್ಲ ಎಲ್ಲಾ ಜನ್ಮ ಸಿಗ್ತದ ಮಾನವ ಜನ್ಮ ಸಿಗುದು ಬಹಳ ದುರ್ಲಭ್ ಹೌದ್ರಲ್ಲ ಅದಕ್ಕೆ ಹೇಳ್ತಾರ ಅಂಡ್ ಜ ಇಪ್ಪತ್ತೊಂದು ಲಕ್ಷ ಪಿಂಡ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲ ಜಲಜ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಹೆಂಗ ಎಂಬತ್ನಾಲ್ಕ ಲಕ್ಷ ರಾಶಿ ತಿರುಗಿ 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 ಅದು ಹೆಂಗ ಬೀಸು ಕಲ್ ಹೆಂಗ ತಿರುಗತದ ನೋಡ್ರಿ ಹಂಗ ಬೀಸು ಕಲ್ ಹೆಂಗ ತಿರುಗಿ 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 ಬರ್ತದ ನೋಡು ಹಂಗಿದ ಮಾನವ ಜನ್ಮ ನಾಯಿ ನರಿ ಹಂದಿ ಗುಬ್ಬಿ ಕಾಗಿ ಇದೆಲ್ಲ ಆಗಿ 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 ಆಗಿ

ಆದ್ರ ಕಾಗಿಗೆ ಮನುಷ್ಯನಗತ್ಲೆ ಮಾತಾಡ್ಲಾಕ್ ಬರ್ತದನ ಇಲ್ಲ ಗುಬ್ಬಿಗೆ ಮಾತಾಡ್ಲಾಕ್ ಬರ್ತದ ಯಾಕೆ ಬರಂಗಿಲ್ಲ ಅದು ಮಾಡಿರೋ ಕರ್ಮ ಇನ್ನ ಕಳದಿಲ್ಲ ಇನ್ನ ಮಾನವ ಜನ್ಮ ಬಂದಿಲ್ಲ ಅದಕ್ಕ ಇಲ್ಲ ಅದ್ರ ಎಲ್ಲಾ ಜನ್ಮ ನಾವು ತಿರುಗಿ ಬಂದಿವ ಅಂದ್ರೆ ಎಲ್ಲಾ ಪ್ರಾಣಿ ಪಕ್ಷಿ ಆವಾಜ್ ನಮಗ್ ತಗಿಲಾಕ್ ಬರ್ತದ ಅದನ್ನೆಲ್ಲ ತಿರುಗಿ ತಿರುಗಿ ಬಂದಿವರ ಆ ನಾಂಟ್ಲಿನ ಹತ್ರ ಶಬ್ದ ನಮ್ಮ ಬಾಯಿಲೆ ಹಾಂತದ ಕರೆ ನಮ್ಮ ಶಬ್ದ ಅದ್ರ ಬಾಯಿಲೆ ಬರಂಗಿಲ್ಲ ಇನ್ನ ಒಂದು ಕರ್ಮ ಕಳದಿಲ್ಲ ಅದಕ್ಕೆ ಹೇಳ್ತಾರ ತಿರು ತಿರುಗಿ ಬರುದಲ್ಲೋ ಹಗಲೆಲ್ಲ ಜಲ್ ತಿಳಿ ಬಹಳ ಇರಬೇಕು ತಮ್ಮ ಈ ಮಾನವ ಜನ್ಮಕ್ ಬಂದಿವಂದ್ರ ನಾವ್ ಏನ್ ವಹಿಬೇಕಾಗೇತಿ ಏನ್ ಇದನ್ನ ತಿಳ್ಕೊಬೇಕಾಗ್ಯದ ಎಲ್ರಿ ಒಂದ ಈಗ ಸಾವುಕಾರ ಸಾಕಾರ ಅಂತ ಹೇಳಿ ಕರಿತಾರ ಯಾರಿಗೆ ಸಾಹ್ಕಾರ ಬೇಕಾಗ್ಯದ ಎಂತ ಅವ್ರಿಗೆ ಏನ್ ಹತ್ತು ಬಳ್ಳಾಗ ಹತ್ತು ಉಂಗ್ರ ಹಾಕೊಂಡು ತಿರುಗ್ತಾನಂದ್ರೆ ಅವ್ರ ಸಾಕಾರ ಅಲ್ಲ ಮ್ಯಾಗ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡು ಊರೆಲ್ಲ ಪೇರಿ ಹಾಕ್ತಿನ ಅವ್ರ ಸಾವಕಾರ ಅಲ್ಲ ಒಂದು ಹತ್ತು ಲಾಖ ಬ್ಯಾಂಕಿಗೆ ನೀವು ಒಂದು ಹತ್ತು ಎಕರೆ ಹೊಲ ಐತಿ ಅಂದ್ರು ಅವ್ರು ಸಾವುಕಾರ ಅಲ್ಲ ಅವರು ಅಲ್ಲ ಎಂತ ಅನ್ಬೇಕಾಗ್ಯದಿರಿ ಮನಿ ಮುಂದೆ ಹಸದ್ ಬಂದವಂಗ ಯಾವ ಒಂದು ತುತ್ತ ಅನ್ನ ನೀಡಿ ಉಣ್ತಾನಲ್ಲ ಜಗದಾಗ ಅವನಟ್ ದೊಡ್ಡ ಸಾವು ಯಾವ ಅಲ್ಲ ಅಂತ ಹೇಳ್ತಾನ ಕವಿ ಹೌದು ಹೌದು ಸಹಕಾರಿಕirಬೇಕ ಹೆಂತಾದಾ ಹ ಬಂದವಂಗಂತ ತುತ್ತ ಅಣ್ಣ ನೀಡಿ ಅಂತ ಸಹಕಾರಿಕirಬೇಕ ಹೃದಯ ಶ್ರೀಮಂತಿಕೆ ಇರ್ಬೇಕ ಅದಕ್ಕೆ ಹೇಳ್ತಾರ ಇದು ಮಾನವ ಜನ್ಮಕ್ಕೆ ಬಂದಿವಿ ಅಂದ್ರೆ ನಾವು ಏನು ಗळಸಿದಿವು ಹೌದು ಎಷ್ಟು ಅನ್ನೋದು ಯಾವಾಗ ತಿಳಿದ ಬರ್ತದಪ್ಪ ಅಂದ್ರೆ ಯಾವಾಗ ನಾವು ಸತ್ತ ಮೇಲೆ ನಮ್ಮ ಹೆಣಕ ನಮ್ಮ ಕೋರಿ ಮೇಲೆ ಎಷ್ಟು ಮಂದಿ ಬಂದಿರ್ತದಲ್ಲ ಅವಾಗ ಆವಾಗ ನಾವು ಇಟ್ಟ ಗळಸಿದಿವು ಅನ್ನೋದು ಹೌದು ಹೌದಲ ಖಾಲಿ ಐತಿ ಅದಕ್ಕೆ ಹೇಳ್ತಾರೋ ಬರುವಾಗ ಬೆತ್ತಲೆ ಹೋಗುವಾಗ ಬಂದು ಹೋಗು ಕತ್ತಲೆ ಸುಮ್ಮನೆ ನಾಲ್ಕು ದಿವಸದ ಬಾಜಾರ್ದೊಳಗ ಜ್ಞಾನ ಅನ್ನುವಂತ ದೀಪಾಗಿದೆ ಅದಕ್ಕೆ ನಮ್ಮ ಗಂಡ ಆಡೋ ಗಾದ್ಲು ಬೇರೆ ಅದಾವ್ರಿ ಅವ್ರ ಗಾದ್ಲ ಹೆಂಗ ಇವ್ರಿ ಕಡೆ ಬಡದ ಹೇಳ ಇದು ಅಜ್ಞಾನದ ಕಣ್ಣಿನ ತೆರದಿಲ್ಲ ಅದಕ್ಕೆ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಭಗವಂತ ಅಂತ ಹೇಳತ್ತ ಯಾರಿಗೇನು ಕೊಟ್ಟನ್ ನಿನ್ನ ಪರಮಾತ್ಮ ಈಗ ನೋಡಿ ಬರೇ ಒಂದು ಶೋರೂಮ್ ಗಾಡಿ ಖರೀದಿ ಮಾಡ್ಲಕ್ ಹಾದೀವ್ ಅಂದ್ರೆ ಶೋರೂಮ್ ಗಾಡಿ ಮಾಲಕ ಒಂದ್ ಗಾಡಿ ಕೊಡ್ಬೇಕಾದ್ರ ನೀನು ಹುಟಾಸ್ ಕೇಳ್ತಾನ ದಿವ್ಸಿಗೆ ಹುಟ್ಟಾಜ್ ಮಾಡ್ತೀನಿ ನೀನು ತಿಂಗಳಿಗೆ ಏನೈತಿ ಅಮೌಂಟ್ ಖರೀದ್ ನಿನ್ನ ಹೊಲ ಮನಿ ಇಲ್ಲೋ ಕೇಳ್ತಾನ ಯಾಕ ಯಾಕ್ರಿ ನಾಳೆ ಗಾಡಿ ಕಂತ ನಿನಗ ತುಂಬುದಾಗ್ಲಿಕ್ಕಂದ್ರ ನಿನ್ನ ಹೊಲಾರೆ ಮಾರಿ ಹಾಕೋದ್ಲಾಕ್ ಗಾಡಿ ಕಂದು ತುಂಬಿಸೋಣ ಭರೋಸಾ ಖರೀದ್ಲಾ ಅವ್ ಹಂಗ ನಿನಗ ಒಂದ್ ಗಾಡಿ ಕೊಡಬೇಕಾದ್ರೆ ನಿನ್ನ ಹೊಲಾಮಿ ನೋಡ್ತಾನಂದ್ರ ನಿನ್ನ ಪರಮಾತ್ಮ ಕುಡ್ತಾನೇಳ್ತಿ ಇವನತ್ಯನ್ ಏನು ಇಲ್ಲ ನೋಡಿಪ ಕೊಳ್ಳಾಗ ಹಾಕಿನಂದ್ರ ಒಂದು ಗುಂಜಿ ಬಂಗಾರ ಇಲ್ಲ ಮೈ ಮೇಲೆ ತೊಟ್ಟನಂದ್ರ ಒಂದ್ ಬಟ್ಟೆ ಅರಿವಿಲ್ಲ ಹೌದು ಮೈ ಮಾರಿ ಹಚ್ಕೊಂಡ್ರ ಇದಕ್ಕೆ ಏನು ಒಂದು ಸುಡುಗಾಡ್ದೊಳಗಿನ ಬೂದಿ ಹಚ್ಕೊಂಡ್ ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡ ಸುಡಗ ಕೊಳ್ಳಾಗ ಒಂದು ಹಾವ ಸುತ್ತಕೊಂಡ ಸುಡಗಾಡದೊಳಗ ಮೆಟ್ಟ ಹಾಕು ಸುಣ್ಣ ಪರಮಾತ್ಮ ನೀನು ಕೊಡ್ತಿ ನನಗ ನಮ್ಗೇನು ಕೊಡ್ತೀವ ಪರಮಾತ್ಮ ಅಲ್ಲ ಬರೋದು ಪರಾತ ಅಂದ್ ಪರಾತ ಬೋಗಣಿ ಎಲ್ಲ ಈ ಕಡೆ ತಂದೇನೋ ಅನ್ಯ ಅದಕ್ಕ ನಿನ್ನ ಪರಮಾತ್ಮನ ಮೈ ಮೇಲೆ ಹಾಕೋಲಕ ಒಂದ್ ಬಟ್ಟೆ ಅರಿವಿಲ್ಲ ಇಲ್ಲ ಅದೊಂದು ಪರಮಾತ್ಮ ಅದ ಅನ್ನ ತೇಳ್ತಿ ಅಂದ್ರ ಅವ್ ಎಲ್ಲಿ ಅದಾನ ಅದ ಬೇಕಾಗಿದೆ ಇದು ನಾವು ನೀವ್ ತಯಾರು ಮಾಡಿ ಇಟ್ಟಿರೋ ದೇವ್ರ ನನಗ್ ಬೇಕಾಗಿಲ್ಲ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟದಿಕ್ಕ ಪಾಲಕರ ಇದಿಲ್ಲ ಕತ್ತಲಿಲ್ಲ ಬೆಳಕಿಲ್ಲ ಹುಣ್ಣಿಮ ಇಲ್ಲ ಅಮಾಶಿ ಇಲ್ಲ ಇದು ಏನೇನು ಇರ ಇರುಕಿತ್ತ ಮೊದಲ ಯಾವ ಅಂಬೇವಾಡ ಇಲ್ಲ ಹಸಿವಿನಾಳಿ ಇಲ್ಲ ನಿನ್ನ ಸುನ್ನಾಳಿ ಇಲ್ಲ ಯಾವ್ದು ಕರ್ನಾಟಕ ಇಲ್ಲ ಮಹಾರಾಷ್ಟ್ರ ಇಲ್ಲ ಹೊರಗಿಂದಿಲ್ಲ ಒಳಗಿಂದಿಲ್ಲ ಒಳಗಿಂದ ಏನೇನು ಇರುಕಿತ್ತ ಮೊದಲ ಏನೂ ಇರಲ್ಲ ಈ ಮಾನವ ತಯಾರಾಗುಕಿತ್ತ ಮೊದಲ ಪರಮಾತ್ಮ ಹೆಂಗಿದ್ದ ಹೌದು ಈಗ ನಿನಗೆ ಈ ನಮ್ಮ ಸುನ್ನಾಳದವ್ರಿಗೆ ಕೇಳಿದ ತಕ್ಷಣ ಒಂದು ಮಾತು ಹೇಳ್ತಾರ ಏನಂತ ಹೇಳ್ತಾರು ತಮ್ಮ ನಿಂದ ಯಾವ ಊರು ಅಂತ ಕೇಳಿದಾಗ ರಾಮದುರ್ಗ ತಾಲೂಕಾರಿ ಜಿಲ್ಲಾ ಬೆಳಗಾವಿರಿ ಸುನ್ನಾಳ ನನ್ನ ಊರಿ ನಮ್ಮ ಅಪ್ಪನ ಹೆಸರು ಇದ್ದು ಹೇಳಿರ್ತಿ ಅಡ್ಡಿ ಹೆಸರು ನಿಂದ ಎಲ್ಲ ಹೇಳ್ತಿ ಹಂಗ ನಿನಗ ಹೆಂಗ ತಾಲೂಕಾ ಜಿಲ್ಲಾ ಠಿಕಾಣ ಐತಿಲ್ಲ ಆ ಪರಮಾತ್ಮ ಏನ ತಾಯಿ ತಂದೆ ಬಂದು ಬಳಗ ಹೆಂಡ್ರ ಮಕ್ಕಳ ಅದಾರು ಏನಿಲ್ಲ ಇನ್ನೊಂದು ಮಾತು ಚರ್ಚೆ ಆಗ್ಬೇಕಾಗ್ಯ ದೇವ್ರ ಒಬ್ಬ ನಾಮ ಹಲವು ಸಂಶಯ ಏನ್ ಬರ್ತದಪ್ಪ ಅಂದ್ರ ಏನ್ ದೇವ್ರಿರ ಒಬ್ಬನ ತಿಳಿಸ್ಲಾ ಪರಮಾತ್ಮ ಒಬ್ಬನ ಅಲ್ಲಾನು ಅವ್ನ பரமாத்தமான பானி நீர் நீர் அந்தன பானி பானி அந்த நீர் எல்லாம் ஏன் ஜர சுதி கார்த்ததப்பா அந்த நன்கல்லு ஒவ்ரஹ் பரமாத்மனூந்தேவ் கரீத்ல ಮತ್ ಈ ಪರಮಾತ್ಮನ ಗುಡಿ ಒಳಗ್ ಹೋಗ್ಬೇಕಾದ್ರೆ ಗಂಟಿ ಬಡದ ಮಾ ಅಲ್ಲನ ಗುಡಿ ಹೋಗ್ಬೇಕಾದ್ರೆ ಹೋಗ್ಬೇಕಾದ್ರವಿಲಿಗೇರಿ ಪುತ್ಸಲಿ ಬೆನ್ನಾಗ ತಪ್ಪಿಸಿದಾಗ ಒಳಗ ಹೋಗ್ತಿವ ಇವು ದೇವ್ರಿಗೆ ಯಾಕೆ ಕುಕ್ಮ ಹಚ್ತಿರಿ ಮತ್ ಅಲ್ಲಾಗ ಯಾಕುಮ ಹಚ್ಚಂಗಿಲ್ಲ ಏನ ಭಕ್ತರ ಭಕ್ತಿ ಪರಕ್ ಆಗ್ಯಾವ ಏನೋ ದೇವ್ರ ಪರಕ್ ಗಂಡ ಹಾಡವರ ಪರಕ್ ಮಾಡಿ ಇಟ್ಟಾರ ಬಂದ್ ಹೇಳಿ ಮುಂದಿನ ಸಂದಿ ಬಂದ್ ಹೇಳ್ತಾರೆ ಅಲ್ಲನ ದರ್ಗಾದಾಗ ಹೋಗಬೇಕಾದ್ರೆ ಊದ್ ಹಾಕತ್ತಾರು ಅಲ್ಲಾಗ ಗಲಿ ಹೋಗ್ ಹೋಸ್ತಾರ ಹೌದ್ ಹೌದಾ ಪರಮಾತ್ಮಗೆ ಮೂರ್ ಬಟ್ಟು ಯಭೂತಿ ಹಣಿ ಮೇಲೆ ಕೂಕ್ಮ ಮೂರ್ ಎಳಿ ಬಿಲ್ವ ಪತ್ರಿ ಹೋಗ್ಬೇಕಾದ್ರೆ ಗಂಟಿ ಬಡದೊಳಗೆ ಹೋಗ್ತಾರ ಹೋಗ್ತಾರ ಅದ ಡಣಂಗ ಗೊತ್ತೈತಿ ನನಗೂ ಗೊತ್ತೈತಿ ಮಾಡಿದ್ರು ಇಲ್ಲಿ ಹಾಕ್ಬಿಡಿ ಹೆಂಗಿಲ್ಲ ದರ್ಗಾದಾಗ ಹೋಗಬೇಕಾದ್ರೆ ಯಾಕೆ ಗಂಟಿಲ್ಲ ಮಾಲಿದಲೆ ಪರಮಾತ್ಮನ ಗುಡಿ ಒಳಗ್ ಹೋಗ್ಬೇಕಾದ್ರ ಗಂಟಿತಿ ಏನ್ ಕಾರಣಕ್ಕಿಲ್ಲ ಏನ್ ಕಾರಣಕ್ಕೆ ಇವನ್ ತ್ಯಾಕ್ ಗಂಟಿಲ್ಲ ಇವ್ನ ಯಾಕೆ ಗಂಟೈತಿ ಹೌದ್ ಹೌದ್ರಿ ಮತ್ ನೀವು ಮತ್ತೇನ್ರಿ ಈ ದೇವರಿಗೆ ಆದ್ರ ಹಣಿ ಮೇಲ ಕೂಕಮ ಇವಂಗಾದ್ರ ಬರೇ ಗಲೀಪ ಊದಿನ ವಾದ ಹೌದ್ ಅದಕ್ಕ ಶಾನೆ ಬಾಳದರಿಪ್ಪ ಈ ಕೌಡಿ ಪೀರ ಹಾಕ್ತಾರೀ ಕೌಡಿ ಕೌಡಿ ಊದತ್ ಹಾಕ್ತಾರ ಹಾಕ್ತಾರ ಈ ಕೌಡಿ ಊದ ತಳದಾಗ ಯಾರ ಹಾಕ್ಯಾರತ್ತ ಈ ಊದ ಕೌಡಿ ಊದನ ಯಾಕೆ ಹಾಕತಾರ ಕೌಡಿ ಊದ್ ಹಾಕಿರ ಮನೆಯಾಗಿರುವಂತ ದೆವ್ವ ಭೂತ ಪಿಸಾಚಿ ಮಾಡಿಸುದು ಮಟ್ಟುದ ಚಾಡಿ ಚಿಪಾಟಿ ಕಿತ್ಕೊಂಡು ಹೋಗ್ತತಿತ್ತಾರ ಕೌಡಿ ಊದ ಆದವ್ರು ಯಾರ ಯಾರ ಶಾನಿ ಅದ್ರ ಬಾಳೆಲ ತೋಡಿ ನಮ್ ದರ್ಗಾ ಜಾತ್ರೆ ಹೇಳಿ ಸಾಂದ್ರೆ ಆಸೆ ಬಾಳ ದೂರಿಂದ ಬಂದಾರಿ ಗಂಡಾಡವ್ರು ಶಾನಿ ಅದಾರೀ ಬಂದ್ರಿ ನೋಡುನು ಏನ್ ಹೇಳ್ತಾರ ಆದಿ ಯೊಳಗೆ ಮೂರ ಹಾದಿಗಳು ಹೌದುಪಾ ಈ ಶೋಧ ಮಾಡಿ ನೋಡಿ ಕೋರು शांति सरोहित बुद्धि हाँ देवा ये रीति नीति युवा सुधारे आदि ये आदि तिल्व दोहिया आगे आ ग आगे आगे आ ಬಹಳ ಜನ್ಮದ ಪುಣ್ಯ ಬೇಕು ಇದನ್ನು ತಿಳಿಯೋದಾಗ ತಿಳಿಯೋದ ತಿಳಿಯದಾಗ ಇದನ್ನೆಲ್ಲ ನಾವು ಹಳಿಯದೊರ ಏಸಮಬೇಕು ಮೋಟಾಗಿಯ ಕಂದ ರಾಜು ಕಾಸಿ ಮಾತಾಡೋ ಈ ಜನ್ಮ ವ್ಯರ್ಥ ನೀನು ಮರ್ತ ಬಾ ಗಣರಾಜ ಸದಾ ನಿನ್ನ ಪೂಜೆ ಶ್ರೀ ಸದಾ ನಿನ್ನ ಪೂಜಾ ಮತ್ತೆ ಹೇಳಲತೇರಿ ಅಂದ್ರೆ ಗಣಪತಿ ಸ್ತೋತ್ರ ಮಾಡ್ಲಾತಾರ ವಾದ್ರೆ ಇಟ್ಟಾರ ಶಿವಶಕ್ತಿ ಕರೇ ಇದ್ರಲ್ಲ ಗಣಪತಿ ಸ್ತೋತ್ರ ಮಾಡ್ಲಾತರಿಪಾ ಇರ್ಲಿ ಗಣಪತಿ ಸ್ತೋತ್ರ ಮಾಡ್ತಿರಿ ಗಂಡ ಹಾಡವ್ರು ಬೇಡ ಅಂದಿಲ್ಲ ಹೌದ್ರಿ ಗಣಪತಿ ಏನೋ ಅವನ ಮಗನೋ ಏನ ಅಪ್ಪನ ಮಗನೋ ಇಷ್ಟ ಹೇಳ್ರಿ ಬಂದ ಮುಂದೆ ಗಣಪತಿ ಹಗತಿ ಏನ ಅವನ ಮಗನೋ ಏನ ಅಪ್ಪನ ಮಗಾನು ಇಲ್ಲ ಅಪ್ಪನ ಮಗ ಅದಾನು ಅಂದ್ರ ವಾರ ಯಾವ್ದಿತ್ತು ತಿಥಿ ಯಾವ್ದಿತ್ತು ನಕ್ಷತ್ರ ಯಾವ್ದಿತ್ತು ದಿನಾಂಕ ಯಾವ್ದಿತ್ತು ಇಸ್ವಿ ಯಾವ್ದಿತ್ತು ಅಪ್ಪನ ಮಗ ಅದ ನಂದಿ ಅಂದ್ರೆ ವಾರ ಯಾವ್ದಿತ್ತು ತಿಥಿ ಯಾವ್ದಿತ್ತು ದಿನಾಂಕ ಯಾವ್ದಿತ್ತು ಇಶ್ವಿ ಯಾವ್ದಿತ್ತು ಯಾವ ತಾರೀಖಕ್ಕೆ ತಯಾರು ಮಾಡಿಟ್ಟೇವನ ಈ ಗಣಪತಿ ಅವನ ಮಗ ಅದ ನಂದಿ ಸುಮ್ಮ ಸಣ್ಣಾಗಿ ಬಾ ಮಗ ತಿಳ್ ಜೊಂಡು ಹೋಗ್ತಾನದಿವ ಯಾವ ಅಂದ್ರೆ ಸಣ್ಣಾಗಿ ಬಾ ಬಾ ನನ್ನ ಮಗ ತಿಳ್ಜ್ ಹೋಗ್ತಾನೆ ಹೋಗ್ತೇವ ಅದೇ ಕಾದಿತ್ತು ನಮ್ಮ ಅಪ್ಪನ ಮಗ ಅನ್ನದಾ ನಂದಿ ಅವನು ಇಸ್ವಿ ತಾರೀಖ ದಿನಾಂಕ ಯಾವಾಗ ಹುಟ್ಟಿದ ಮುಹೂರ್ತ ಸಮೇತ ಹೇಳಬೇಕು ಕುಣಿಸಿದಿ ಬೇಕಾ ಎಲ್ಲಿ ಎಲ್ಲಿ ಯಾವ ಯಾವ್ದು ತಾಲೂಕು ಜಿಲ್ಲಾ ಯಾವ್ದು ಬೇಕಲ ನೀ ಬುಗುಡಿನ ಕೇಳವನ ಯಾವ ಬಗ್ಗೆ ಬಿಟ್ಟಿದೀ ತಾಲೂಕ ಜಿಲ್ಲಾ ಬುಗುಡಿ ನೋಟಿ ಕೇಳವನಲ್ಲ ನೀವು ಅದಕ್ಕೆ ಇರಲ್ರಿ ಈಗ ಹೆಣ್ಣದೇವ್ರ ಕಮ್ಮಿ ಗಂಡ ದೇವ್ರ ದೊಡ್ಡ ಹೊತ್ತು ವಾದ ಮಾಡ್ಲಾಕ್ ಬಂದಾರು ಹೌದಿಲ್ಲ ಈಗ ನೋಡಪ್ಪ ನನ್ನ ಚಾಜ್ ತಗೊಳಾರದಂತೂ ನಿಮ್ಮ ಗಂಡ ದೇವರಿಗೆ ನಿರ್ವಹಣಾ ಇಲ್ಲ ಸಾಧ್ಯ ಇಲ್ಲ ದೇವ್ರ ಚಾಜ್ ಬೇಕ ಬೇಕರ್ಲೆ ಈ ಗಣಪತಿ ಸ್ತೋತ್ರ ಮಾಡಿದಿ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿ ಒಳಗ ಗಣಪತಿನ ತರಬೇಕಾದ್ರೆ ಏನೋ ಒಂದ್ ಅಂಗಿದರಿಬಿ ತರಂಗಿಲ್ಲ ಇಲ್ಲ ಒಂದ್ ದೋತ್ರ ಪಡಾಳೆ ತರಂಗಿಲ್ಲ ಪ್ಯಾಂಟ್ ಪೀಸ್ನಿ ತರಂಗಿಲ್ಲ ಈ ಸುಣ್ಣಾಳ ಗಣಪತಿ ನಮ್ಮ ನಮ್ ಒಂದು ಜಂಪರ್ ರೇ ಬೇಕು ಬಿಟ್ರ ಒಂದು ಕುಬಸ್ಕೊಂಡ್ರೆ ಬೇಕ ಬೇಕಲ್ಲ ಗಣಪತಿಗೆ ನನ್ನ ಆಶೀರ್ವಾದ ನಿಮ್ಮ ಮೂರು ಮಂದಿ ತೆಲಿಮ್ ಇರ್ಬೇಕು ಕಾಲ ಇರಲಿ ನಾವ್ ಇದರ ನೋಡು ನಿಮ್ಮ ಬಂಡಿ ಮುಂದೆ ಇದು ಅಲ್ಲದರಿ ಮತ್ತೇನ್ರಿ ಈಗ ನಮ್ಮ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಗ್ನವಾಗ್ಲಿ ಕಂಠ್ಯಾನ ಕರೇವಾಲಿ ಸೀಮಿ ಲಗ್ನವಾಗ್ಲಿ ಹೌದ ನಮ್ ಹೆಣ್ಣದೇವ್ರೆಲ್ಲಾ ಕೂತ್ ಬರ್ಬೇಕಾದ್ರ ಹೆಣ್ಣ ಹೆಣ್ಣದೇವ್ರು ಬರ್ಬೇಕಾದ್ರೆ ಎಲ್ಲಾ ಹುಲಿ ಸವಾರಿ ಮೇಲೆ ಬರ್ತಾವ್ ಹೌದ್ ಹೌದಾ ಮೈ ಇವ್ರ ಇವ್ರು ಹೆಂಗ್ರಿ ನಮ್ಮ ದೇವರ ಹುಲಿ ಮೇಲ ನಿಮ್ಮ ಗಂಡ ಗಂಡದೇವ್ರ ಯಾಕೆ ಇಲಿ ಮೇಲೆ ಹೋಗುದು ಇಲಿ ಕರಿಮ್ ಇಲಿ ಅದು ನಾವ್ ಅಲ್ಲಿಗೆ ಹುಲಿ ಮೇಲೆ ಕುತ್ ಬರ್ತೀವ ನಿಮ್ಮ ಗಂಡ ದೇವ್ರ ದೊಡ್ಡದೈತಿ ಅಲ್ಲಿಗೆ ಇಲ್ಲಿ ಡೊಳ್ಳಂತ ಹೊಟ್ಟಿ ಬಿಟ್ಟುಕೊಂಡ ಆನಿ ಮೇಲ್ರಿ ಬರ್ಬೇಕಲ್ಲ ಮತ್ ಇಲಿ ಮೇಲೆ ಬರ್ತಾ ನೀವ್ ಇಲಿ ಆದ್ರಿ ಯಾರ ಯಾರ ಅಟ್ ದೊಡ್ಡ ಮನುಷ್ಯನ ವಜನ್ ತಾಳ್ಬೇಕಾದ್ರೆ ಬರೀ ಹೆಬ್ಬಟ್ಲೇ ಹೋಯ್ತರ ಇಲಿ ಜಾಗದ ಹೌದ್ ಅಂತ ದೊಡ್ಡ ಮನುಷ್ಯನ ವಜನ ತಾಳ್ಬೇಕಾದ್ರೆ ಇಲಿ ಆಗಿ ಕೂತಾವ್ರ ಯಾರ ಯಾರ ಮತ್ತಿ ನೋಡ್ರಿ ನಮ್ಮ ಹೆಣ್ಣದೇವ್ರೆಲ್ಲ ಇದ್ರ ಬದ್ರ ಭೇಟಿ ಆಗ್ತಿರ್ತಾವ್ರೆ ನಮ್ಮ ಎಲ್ಲ ಹೆಣ್ಣದೇವರು ಭೇಟಿ ಆಗಬೇಕಾದ್ರೆ ಅಗದಿನಕ್ಕೊತ ಕೆಲ ಕೊತ್ ಭೇಟಿ ಆಗ್ತಾವ ಇವ್ರೊಳಗ ಒಂದ್ ಎರಡು ಗಂಡ ದೇವ್ರದ ಇವರು ಯಾವ ಗಂಡ ದೇವ್ರೂ ಗಣಪತಿನೂ ಒಂದ್ ಗಂಡ ದೇವ್ರ ಜೋಕುಮಾರ್ನು ಗಂಡ ದೇವ್ರೇವ್ರೆ ಅವ್ರಿಬ್ರನ್ನ ಬೆಳೆಸಲಕ್ಕ ಬಂದ ನೀವನು ಒಂದು ಗಂಡ ದೇವ್ರ ಸುನಾಳ್ ಗಂಡ ಹೇವ್ರ ಅದಕ್ಕೆ ಗಣಪತಿನ ಕುಣಿಸಿದ ಬಳಕ ಕೆಲವೊಂದ್ ದಿನ ಆಗಂಡ್ಲಿ ನೀರ್ನ್ಯಾಗ ಹೋಗಿಲ್ಲ ಹೋಯ್ತಾರಲೇ ಏಳು ದಿನ ಆಗಲಿ ಒಂಬತ್ ದಿವಸ ಆಗ್ಲಿ ಬಿಟ್ರ ಒಂದ್ ಇಪ್ಪ ದಿವ್ಸ ಆಗ್ಲಿ ಇಷ್ಟೆಲ್ಲ ಆದ್ಮೇಲೆ ಇಟ್ಕೊಳಂಗಿಲ್ಲ ಅವ್ನ ಮನ್ಯಾಗ ಇಲ್ಲ ದೇವ್ರೈತ್ ಇಟ್ಕೋಬೇಕಾಗಿತ್ತು ಮನ್ಯಾಗಾದ್ರೂ ಇಟ್ಕೊಳಂಗಿಲ್ಲ ಇಲ್ಲಿ ಹೋದ ನೀರ್ನ್ಯಾಗ ಹೋಗಿತ್ತಾರ ಹೌದು ನೀರ್ನ್ಯಾಗ ಹೋಗಿಲ್ಲ ಕೊಯ್ಯುವಂತ ಟೈಮ್ ಒಳಗ ಗಣಪತಿನ ಹೊತ್ಕೊಂಡಂತ ಹಿರಿಯಾರ ಒಂದ್ ಮಾತು ಹೇಳ್ತಾರೀಪಾ ಏನಂತ್ರಿ ಆ ಕಡದ ಅಗಸ್ಯಾಗ ಬುಟ್ಟಿಯಾಗಿ ಕುತ್ಕೊಂಡು ಜೋಕುಮಾರ್ ಬರ್ತಿರ್ತಾನ ಗಣಪತಿನ ಹೊತ್ಕೊಂಡಂತ ಹಿರಿಯರ ಏ ಅಗಸಿ ಒಳಗ ಜೋಕುಮಾರ್ ಬರ್ಲತಿ ಅನ್ರೀ ಅವನೇ ಎಲ್ರಿ ಗಣಪತಿ ಮೇಲೆ ಬಿದ್ದಿಗಿದ್ದಿತ್ತು ಗಣಪತಿ ಮಾರಿ ಮುಚ್ಚುರಿ ಯಾಕ ಗಣಪತಿನೂ ಒಂದ್ ಗಂಡ ದೇವ್ರ ಜೋಕುಮಾರ್ನು ಒಂದ್ ಗಂಡದೇವ್ರ ಹೊತ್ತವ್ರೆಲ್ಲಾ ಗಣಮಕ್ಳ ಇರ್ತಾರ ಹೌದು ಮಾ ಗಣಪತಿ ಜೋಕುಮಾರ್ ನೋಡಿದ ತಕ್ಷಣ ಗಣಪತಿ ಮಾರಿ ಮುಚ್ಚತಾರ ಏನ್ ಅವನು ಹೊಲ ಇವ್ ಕಸಗೊಂಡಾನು ಏನ್ ಇವ್ನು ಹೊಲ ಅವ್ ಕಸಗೊಂಡಾನು ಏನಿಬ್ರು ಸೀಮಿ ಸಂಬಂಧದ ಬಡದಾಡ್ಯಾರು ಹೌದು ಏನ್ ಕಾರಣಕ್ಕಿದ್ರ ಬದ್ರ ಮಾರಿ ಆಗಂಗಿಲ್ಲ ಮತ್ತೆ ಗಣಪತಿ ಕರ್ಕಿನ ಯಾಕೆ ಇಡ್ತಾರು ವಿಶೇಷ ನಮ್ಮ ಕಡೆ ಕಾತ್ತಿ ಕೊಳತಿತ್ತವ್ರಿ ಕರ್ಕಿ ನಿಮ್ಮ ಅಪ್ಪ ಯಾಕೆ ಕರ್ಕಿತಿತ್ತೋಪ್ಪಾ ಯಾಕ ನೀವು ನೀವಂತೂ ಏಳರ ಹುಟ್ಟಿದಾಗ ಬರೀ ನಿದ್ದಿನ ಮಾಡ್ತಾನಿ ಚಲೋ ಹುಟ್ಟಿದ್ರಿ ಏಳ್ರ

ಯಾಕಪ್ಪ ಅಂದ್ರೆ ಈ ದೇವ್ರಿಗೆ ನೋಡು ಮೀಸಿಲ್ಲ ಇಲ್ಲ ಮತ್ತೆ ವಿಶೇಷ ಮೋತಿ ಮೇಲ ಮೀಸಿ ಗಲ್ಲದ ಮೇಲೆ ದಾಡಿದ್ರ ಗಣಸತಿಗೆ ಕರಿತಾರ ಹೌದು ಮತ್ ನಿಮ್ ಪರಮಾತ್ಮನ ಮಾರಿ ಮೇಲೆ ಮೀಸಿಲ್ಲ ಇಲ್ಲ ನಾರದನ ಮಾರಿ ಮೇಲೆ ಮೀಸಿಲ್ಲ ಹೌದು ವಿಷ್ಣುವನ ಮಾರಿ ಮೇಲೆ ಮೀಸಿ ದಾಡಿ ಯಾರಿಗೇನೋ ಒತ್ತಿಗೆ ಕೊಟ್ಟ ಬಂದವರು ಏನ ಹತ್ತನು ಭೀ ನೀವು ಹಚ್ಕೊಂಡು ಬಂದವ್ರಿ ಮೂರು ಮಂದಿ ಅದಕ್ಕೆ ಅದಕ್ಕೆ ಕೇಳಬೇಕಾಗಿತಿ ನಮ್ಗ್ತಾನು ಹೆಣ್ಮಕ್ಳು ಕಟಿಂಗ್ ಕಟಿಂಗ್ ಅಲ್ಲ ನಿಮ್ಗ ಕಟಿಂಗ್ ಮಾಡ್ಯಾರ ನೀ ನೋಡಿಲ್ಲ ಅಂದ್ರೆ ಪಕ್ಕ ಭೋಳ ಶಂಕರ್ ಅದೀನಿ ಇರ್ಲಿ ಇರ್ಲಿ ಮೊದಲಿಗೆ ಬೋಳ ಶಂಕರ್ ಕೈ ಇಲ್ಲ ಕಾಲ ಇಲ್ಲ ಮುಗುಳ ಇಲ್ಲ ಮಾರ ಏನು ಇಲ್ಲ ಚದುರದು ಗುಂಡ್ ಅದಿ ಓ ಮಿಶಿ ಅದಕ್ಕೆ ಇರ್ಲಿಪ್ಪ ಈಗ ಹೆಂಗೇ ಆಗದಿ ಚಂದಂಗ ಹೋಗ್ಬೇಕಾಗೈತಿ ಬಾಳ ಪಾಲ್ತೂಕ ಮಾತಾಡಂಗಿಲ್ಲ ಅದಕ್ಕ ಬಹಳ ನಾ ಹೇಸಿ ನೀ ಹೇಸಿ ಅಂದ್ರೂ ಹಾಡಿಕೆ ಆರ ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಇಪ್ಪತ್ತೆಂಟು ದಿವ್ಯ ಉಪನ್ಯಾಸತ್ವಗಳೊಳಗ್ ಬರ್ದಾಡಿರ್ಬೇಕು ರಾಮಾಯಣ ಆಗಲಿ ಮಹಾಭಾರತ ಆಗಲಿ ಪಂಚಕರ್ಣಿ ಆಗ್ಲಿ ಕೈವಲ್ಲ ನಾವು ಆಗಲಿ ಇಟ್ಟು ವಿಷಯ ಬರ್ದಾಡ್ತಿರ್ಬೇಕು ನೋಡೋದು ಏನ ಮಾತಾಡಿದ್ರು ಶಾಸ್ತ್ರ ಹತ್ತಿ ಹೋಗಿರ್ಬೇಕು ನೀವು ಮಾತಾಡಿದ್ರು ಟಚಿಂಗ್ ಟಚಿಂಗ್ ಅಲ್ಲೇ ಬರ್ದಾಡ್ದ ಅದಕ್ಕಿರ್ಲಿ ಅದಕ್ಕೆ ಈಗ ಏನ್ ಹೇಳ್ತಾರಪ್ಪ ಅಂದ್ರ ಶ್ರೀಗಜವದನ ಸದಾ ನಿನ್ನ ಜ್ಞಾನ ತಾವ್ ಮಾಡಿರ್ಸ್ತೋ ಹೌದು ಹೌದು ಮಾಡಿರಲಿಲ್ಲ ನಾವೇನು ಹೇಳ್ಬೇಕಾಗಿತಿ ನಾವ್ ಏನಂತ ಹೇಳೋನ್ ಹೇಳು ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಗೌರಿ ಪೂಜಾ ಬಿಡದೆ ಮಾಡೋ ಮಾಡೋ

ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪಾತ್ರಿ ಬೇಕ ಮೊದಲ ಚಾಜಿಗೆ ಚಂಡು ಹೂವ ದುಂಡ ಮಾಲಿಗೆ ಅರ್ಪಿಸುವೆ ಬಾರೆ ಎಂಡು ಹೂವ ದುಂಡ ಮಾಲಿಗೆ ಅರ್ಪಿಸುವೆನು ಬಾರೆ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮಾನೋ ಗೌರಿ ಪೂಜಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ ಬಾ ಗೌರಿ ಪೂಜಾ ಬಿಡದೆ ಮಾಡು ಗೌರಿ ಪೂಜಾ

ಪೂಜಾ ಬಿಡದೆ ಮಾಡೋ ಮನುಜ ಬಾ ಗೌರಿ ಪೂಜಾ ಬಿಡದೆ ಮಾಡೋ ಮನುಜೌರಿ ಪೂಜಾ ಬಿಡದೆ ಮಾಡೋ ಮನೋಜಾ ಬಾಂಧಾಲೇ ಮಧ್ಯ ಪ್ರಾಂತ ಬಾಳಿಗೆ ರೀ ಅಲ್ಲಿ ನಿಜ ರೂಪ ಅಮೃತ ದಿನ ಬಾಂಧ ಅಮೃತಪ್ಪನ ಗೆಳೆಯದು ಮುಕ್ತಿರಾರಿತೋರೆ ಹೋದ ಅಮೃತಪ್ಪನ ಮುಕ್ತಿ ದಾರಿ ತೋರೆ ಬೋ I go to